ಎಲ್ಲ ಶಾಂತ ಹೋಗ್ಲಿ, ಎಲ್ಲ ಜೀವಗಳ ಕಲ್ಯಾಣ ಆಗಲಿ, ಎಲ್ಲ ಜೀವಗಳ ಆನಂದ ಇರಲಿ ಅಂತೇಳಿ ಸಪ್ತಾಹ ಮಾಡೋದು. ಅದಕ್ಕಾಗಿ ಇದ್ರೊಳಗೆ ಸಪ್ತಾಹದೊಳಗೆ ನಾವು ಸಪ್ತಾಹ ಗಳಿಸೋದು ಯಾವ ಜೋಡಿ? ವಿಠೋಬ ಜೋಡಿ ಸಪ್ತಾಹ ಗಳಿಸ್ಬೇಕು ನಾವು. ಈ ಪಂಚ ಜೋಡಿ ಸಪ್ತಾಹ ಗಳಿಸಿ ಬಿಟ್ಟು ಹೋಗ್ಕಾರಂದಿಲ್ಲ ಇವ್ರು. ಎಲ್ಲ ಹ್ಯಾಂಡಲ್ ಮಕ್ಕಳು ಯಾರು M L A minister police ಎಲ್ಲ ಬಿಟ್ಟು ಹೋಗ್ಕಾರ. ಅವ್ನು ಮಾತ್ರ ನಮ್ಮನ್ನು ಬಿಟ್ಟು ಹೋಗಂಗಿಲ್ಲ. ಅವ ಒಟ್ಟ ಹೋಗಂಗಿಲ್ಲ ಬಿಟ್ಟ. ಅವ ಒಬ್ಬನೇ ವಿಶ್ವಾಸ ಐತಿ ಜಗತ್ತಿನಾಗ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ನೀ ಅಂದೇವು ಗೋವಿಂದ ಅಂತ ನಿನ್ನ ಒಳಗೆ ಕೂತಕ್ಕಂದ್ರು ನಿನ್ನ ಒಳಗೆ ಹೋಗ್ಬೇಕದಲ್ಲ. ಈಗ ನೋಡ್ಕೊಂಡೆ ನಿನ್ನ ಒಳಗೆ ಹೋಗ್ಬೇಕದ ನೋಡು. ಆಕೆ ಆಕೆ ಅಲ್ಲೇನು ನೀ ಪುಡಿ ಆಡಕತ್ತಿರಲ್ಲ, ಆಕೆ ನಿನ್ನೊಳಗೆ ಎಡಗಡೆ ಅದಾಳ ನೋಡು. ಈಗ ನನ್ನ ಕಣ್ಣಾಗ ಕಾಣಿಸಿದ ನೀ ಅನ್ನುವಾಗ ಹಂಗೆ ಒಳಗಿನ ಸ್ವರೂಪ ಜಾಗೃತ ಆಗ, ಒಳಗಿನ ಆನಂದ ಆತಂದ್ರೆ ಪರಮಾನಂದ ಸುಖ ಸಿಗ್ತದೆ. ರಾಜಕೀಯ ಒಳಗೆ ಆನಂದ ಸಿಗಂಗಿಲ್ಲ, ಸಂಸಾರದಾಗ ಆನಂದ ಸಿಗಂಗಿಲ್ಲ, ಎಮ್ಮೆ ಹಿಂಡಿದ್ರು ಆನಂದ ಸಿಗಂಗಿಲ್ಲ, ಎಮ್ಮೆ ಒದ್ಕೊಂಡ್ರು ಆನಂದ ಸಿಗಂಗಿಲ್ಲ. ಇದು ಏನು ಸಿಗಂಗಿಲ್ಲ, ಸಂಸಾರದಾಗ ಆನಂದ ಇಲ್ಲ. ಈಗೇನು ಇವ್ರು ಸತ್ತ ಎಲ್ಲ ಕುಡಿಯೋಲ್ಲ, ಇದ್ರೊಳಗೆ ಆನಂದ ಇಲ್ಲ. ಈ ಮುತ್ಯಾವ ಮುತ್ಯ ಲೋಕ ಮನುಷ್ಯ ಅಲ್ಲ ಅವ. ಅವ್ನು ಹೆಂಗೆ ಬಂದ ಅಂದ್ರೆ ಅವ್ನು ಸುಂದ ಮಾಡಿ ತಂದು ಕುಡಿಸ್ಯಾನ. ಅವ್ನಿಗೆ ಬಂದ ಕೂಡ ಅವ್ನು ಸುದ್ದಾಗಿಲ್ಲ. ಹಂಗ ಅವ್ನು ಗೋಲ್ಡ್ ಕೊಟ್ಟಂದ್ರ ಅವ್ನ ಮುಂಡಿ ಮೇಲೆ ಕೈ ಇಟ್ಟಂದ್ರ ಸುದ್ದಾಕತಿ. ಅದಕ್ಕೆ ಪಾದಯಾತ್ರ ದೂತ್ ಹೇಳ್ತತಿ, ತಾಂಡಾಗ ಎಲ್ಲ ಹೋಗಿ ತಿಳಿತಂತ. ಅವ ಪರಮಾತ್ಮ ಹೆಂಗದಾನ, ಅವ್ನ ಕೈ ಹಿಡಿದ ಆನಂದ ಆಕತಿ, ಅವ ನಮ್ಮನ್ನ ಹಿಡಿದ ಆನಂದ ಆಕತಿ. ಇದೇಗ ನಿಂಗವನ್ ಬಡದು ಬಂದವ, ನಿಂಗೋಗ ಆನಂದ ಆಗಿತ್ತು. ಅಷ್ಟು ಹಲ್ಕ ಆಯ್ತಾವ. ಅಲ್ಲಿ ಕೊಂಡಿನ ಮಟ್ಟಕ್ಕೆ ಬಂದಿಲ್ಲ, ಬಡ್ದ ಮತ್ತೆ ಕೊಟ್ಟ ಮಧ್ಯಾಗ. ಯಾಕೆ ಅದು ಹಿಂದಿನ ಜನ್ಮ ಸಲಿಗೆ ಐತಿ. ಆ ಹಿಂದಿನ ಜನ್ಮದ ಸಲಿಗೆದಿಂದ ಈ ಜನ್ಮದಾಗ ಅವ ಬಿಡ್ತಾನ. ಮತ್ತೊಬ್ಬ ಸ್ವಾಮಿ ಬಿಡಿರ್ತಾಳೆ, ಯಾಕೆ ಯಾವೆಂಗೆ ಅವ ಕೂತು ಮಂದಿ ಎಲ್ಲ ಕೈ ಹೋಗಿತಾವ. ಅವ್ನು ಬಡದು ಯಾವ ಕೇಳಂಗಿಲ್ಲ, ಅವನ ಯಾಕೆ ಕೇಳವ? ಅಧಿಕಾಶ ಅದಾನ. ಈ ಕ್ಯಾಲ ಇವ ಅವನು ಬಿಡ್ತಾನ, ರಾಯನ್ ಬಿಡ್ತಾನ ಅವ. ಇವು ರಾಯನ ಅಲ್ಲ, ತಗೊಂಡು ಬಿಡ್ತಾನ. ಹಂಗಂಗ ಪ್ರಸಂಗ ಬಂದಾವ. ಏ ತೊಗಿ ಅವ ಬಬಲಾದ ಹಂಗದಾನ. ಅವನ್ ಬಡ್ದಂಗ ಇನ್ನೊಬ್ಬ ಬಡಿಯತ್ತಾಳ ಉಳಿತಾನ ನೋಡು. ಅವ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಬದಲು ಪುಂಡಿ ಪ್ರಸಾದ ಕೈತಾನ. ಅದ ಮತ್ತೊಬ್ಬ ಏನಾದ ಹೆಣ್ಣತ್ತಲ್ಲ ಹೊತ್ತು ನೋಡ್ದ ಹೆಣನ ಮಗದ ಚಿಟ್ಟಪಾಟ್ ಸದ್ದವನು ಎರಡು ಸಿಪಾಯಿ ಕಟ್ಟಿ ಬರ್ತಾವ. ಅವಂದಾಗ ಮತ್ತೊಬ್ಬ ಗಂಡ ಅವನು. ಹಂಗ ಬಂಡಿನ ಮಠ ಮಾತಾಡ್ದಂಗ ಮಂದಿ ನಗ್ತಾವ. ಇನ್ನೊಬ್ಬ ಸ್ವಾಮಿ ಹಂಗ ಮಾತಾಡತ್ತಲ್ಲ, ಅವನ ಹಾಟ ಸ್ವಾಮಿ ಅದಕ್ಕಾಗಿ ಅವ ಅವನ ಬಗ್ಗೆ ಅವ ಅವ ಬಗ್ಗೆ ಅವದ. ಅದಕ್ಕೆ ಅವರು ಒಂದೇ ಹೊಳೆಯಾಗಿ ಈಸಾಡ್ತಾರ. ಹೊಳೆ ಅಂದ್ರೆ ಜ್ಞಾನ ಹೊಳಿ, ಭಕ್ತಿ ಹೊಳಿ, ಧರ್ಮದ ಹೊಳಿ. ಆ ಧರ್ಮದ ಹೊಳಿ ಒಳಗೆ ಯಾವ ಈಸಾಡ್ತಾನೋ ಆ ಈ ಮುಂಡಿಗೆ ಮಾತೆಲ್ಲ ತಿಳಿತಾವ. ಯಾವ ತಿಳಿತತಿ ಅವ ಜೀವಂತ ಉಳಿತಾನ, ಅವ ದೇವ್ರ ಅಕ್ಕ. ಅದಕ್ಕೆ ಪ್ರಮಾಣ ನಾನ ಅವ ದೇವ್ರ ಅಕ್ಕ. ಯಾವ ತಿಳಿಯಂಗಿಲ್ಲ ಬಬಲಾದಿ ಮುಂಡಿಗೆ, ಅವ ಬಬಲಾದ ಮಾತು ಯಾವ ತಿಳಿಯಂಗಿಲ್ಲ, ಅವ ಎಳಿಗಾಡ ತಪ್ಪಂಗಿಲ್ಲ. ಮೊನ್ನೆ ವೈಕುಂಠದಾಗ ಒಂದು ಒಂದು ಮಾತಾತ, ಒಬ್ಬ ನರಕಕ್ಕೆ ಹೋಗ್ಬೇಕಾಗಿದ್ದ. ಅವನ ಗುಂಡಿನ ಮಟ್ಟಕ್ಕೆ ಸ್ವಲ್ಪ ತಪ್ಪು ಕೆಲಸ ಮಾಡ್ಯಾನ. ಅವನ ಮ್ಯಾಲೆ ನಂದ ಸಿಟ್ಟಿತ್ತ. ಅವನು ಅಂಶನೇ ಇಲ್ಲ ಆತ ಭೂಮಿ ಮೇಲೆ. ಅವನು ಸತ್ತ, ಅವನ ಮ್ಯಾಲ ಸತ್ತ, ಎಲ್ಲ ಸತ್ತ. ಏನು ತಪ್ಪು ಮಾಡಿ ಮುಂದಿನ ಮೊನ್ನೆ ಅವನು ಜೀವಾತ್ಮ ಗೊತ್ತ. ಆ ಟೈಮ್ದಾಗ ವೈಕುಂಠದಿಂದ ಒಬ್ಬ ಮಹಾಸಂತ ಬಂದಿದ್ದ. ಈಗ ಹೆಂಗೆ ತುಕಾರಾಮ್ ಬಂದ ಅಂತ ಹೇಳಿದ, ಹಿಂಗೊಬ್ಬ ಮಹಾಸಂತ ಇದ್ದ. ಅವನು ಯಾವತ್ತೂ ಕೀರ್ತನೆ ಮಾಡೋಣ. ಅವನು ಭಾಳ ತುಸು ಮುದಾಪುರ ದುಂಡಪ್ಪನ ಪೈಲ ಜೀವಂತಿದ್ದಾಗ ಕೀರ್ತನೆ ಮಾಡಿದವನು. ಅವನು ಪುರಾಣ ಹೇಳಿದವನು. ಅವನ ಜೋಡಿ ನಾನು ವಹಿವಾಟಿತ್ತು ಮುರ್ದಾಪುರ ದುಂಡಾಪುರ ಜೋಡಿ. ಅವನ ಜೀವಾತ್ಮಕ್ಕೆ ಇಪ್ಪತ್ತು ವರ್ಷ ಶಿಕ್ಷೆ ಆಗಿತ್ತು ನರಕದಾಗ. ಆ ಇಪ್ಪತ್ತು ವರ್ಷ ಶಿಕ್ಷಾ ಮುಗಿಸ್ಕೊಂಡ್ರೆ ಅವನು ಸೂಟಿ ಮೇಲೆ ಭೂಲೋಕಕ್ಕೆ ಅವನ ಅರ್ಥ ಬಂದಿತ್ತು. ಸ್ವಲ್ಪ ಕಳಿಸ್ತಿಲ್ಲ ಎಲ್ಲ. ಆ ದುಂಡಪ್ಪನ ಆತ್ಮ ಬಂದಿತ್ತು. ಅನುಗುಣ ಆ ಸಂತ ಮಹಾತ್ಮ ಬಂದಿರು, ಅವ್ರ ಜೀವಾತ್ಮ ಬಂದಿತ್ತು. ಅವರಿಬ್ಬರು ನನ್ನ ಬದಲ ನಾನು ಕೇಳಿದ್ರು, ಈ ದುಂಡಪ್ಪನ ಏನು ಮಾಡೋದು ಅಂತ. ಇಲ್ಲಪ್ಪ, ನೀನು ಕೀರ್ತನ ಮಾಡ್ತದಿ, ನೀನು ವಿಶ್ವಮಾನ ಕೀರ್ತಿ ಹೊಗಳಿದಿ, ಅವನು ಕೀರ್ತನ ಮಾಡಿದಿ, ನೀನು ಸಣ್ಣವಲ್ಲ. ಅವನು ಶಿವಭಕ್ತಿನೂ ಮಾಡ್ಯಾನು, ಹಸಿಭಕ್ತಿನೂ ಮಾಡ್ಯಾನ. ಅವನು ಕೃಷ್ಣನ ಮೇಲೂ ಅಷ್ಟ ಭಕ್ತಿ ಇದ್ದ, ಶಿವನ ಮೇಲೂ ಅಷ್ಟ ಭಕ್ತಿ ಇದ್ದ. ಆದ ಮನಸ್ಸು ಮಾತ್ರ ಅವನು ಏನಿತ್ತು ಅಂದ್ರೆ ಇನ್ನೊಬ್ಬ ಮುಂದೆ ಹೋಗಬಾರ್ದು, ಅವನು ಹೊಟ್ಟೆಗೆ ಇದ್ದ. ಅದಕ್ಕಾಗಿ ಅವನು ತಪ್ಪು ಮಾಡಿದ್ದಕ್ಕಾಗಿ ಅವನು ಗುಂಡಿ ಮಟ್ಟ ಶಿಕ್ಷಾ ಕೊಟ್ಟರು. ಅದಕ್ಕಾಗಿ ಶಿಕ್ಷಾದಾಗ ಅವ ಮೈ ತಾಗ್ಯಾನು. ಈಗ ನೀನು ಬಲ್ಲವದಿ, ನೀನು ಬಲ್ಲವದಿ, ನೀವಿಬ್ಬರು ಮಾತಾಡ್ಕೊಂಡ ನಿಮ್ಮ ನಿಮ್ಮೊಳಗೆ ಏನು ಮಾಡ್ಕೋತೈತಿ ಮಾಡ್ಕೊಂಡ ನೀವು ವೈಕುಂಠಾಧಿಪತಿಗೆ ನೀವು ಅವಧಿ ಕೊಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಅವಧಿ ಏನು ಕೊಡಬೇಕು? ದುಂಡಪ್ಪ ಹೇಳಿದ್ವು, ಆ ಸಂತ ಹೇಳಿದ್ವು, ನಾವು ಅವಧಿ ಉತ್ಸವ ಏನು ಕೊಡ್ಬೇಕು? ಈಗ ಬಂದದ್ವಿ ಎಲ್ಲರೂ ಭಗವಂತ ನಮಗೆ ಚಲೋ ಬುದ್ಧಿ ಕೊಡು, ನಿನ್ನ ಧ್ಯಾನ ಮಾಡುವಂಥದ್ದು ಯಾವತ್ತು ಮನಸ್ಸು ಕೊಡು, ಮನಸ್ಸ ಚಲೋ ಇಡು, ನಿನ್ನ ಹೊರತಾಗಿ ಗತಿ ಇಲ್ಲ. ಈ ಮಾಂಸದ ಗಡಿಗೆ ಒಳಗೆ ನಾ ಬಂದೇನಿ, ಇದು ಮಂತ್ರ ಗಡಿಗೆ ಮಾಡಿ ನನ್ನ ನಿನ್ನ ಪಾದಕ್ಕೆ ಹಾಕೋ ಅಂತ ಹೇಳಿ ನಾವು ಆಜು ಕೊಡಾಕ ಬಂದಿದ್ದೀವಿ. ಯಾವ ನಿಪನಾಳ ಗ್ರಾಮಕ್ಕೆ.
ವಿಠೋಬ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕಾಯ್ತು, ಅದು ಏನು ಕೊಡ್ತೀವಿ ನಾವು, ಇದನ್ನು ಕೊಡಂಗಿಲ್ಲ ನಾವು. ನನಗೊಂದು ಹೊಲ ಆಗಲಿ, ಮನೆ ಆಗಲಿ, ಗಂಡ ಪೇಸ ಇರಬೇಕು, ನನ್ನ ಮಗ ವಕೀಲ ಆಗ್ಬೇಕು, ನನ್ನ ಮಗ ಜಡ್ಜ್ ಆಗ್ಬೇಕು, ನನ್ನ ಮಗ ಎಮ್ ಎಲ್ ಎ ಆಗ್ಬೇಕಂತ ಬೇಡ್ಕೊತೀವಿ. ಇಲ್ಲಿಂದ ಏನು ಬೇಡ್ಕೊಂಡ್ರೆ ನಿಮ್ಮ ಅರ್ಜಿ ಎಲ್ಲ ಸುಳ್ಳು ಕೊಡ್ತಾ, ನಾವೇನಿಲ್ಲ ಅನ್ನಂಗಿಲ್ಲ. ಎಮ್ ಎಲ್ ಎ ಆಗಿ ಮಾಡೋ ಏನು, ಪ್ರಧಾನಮಂತ್ರಿ ಆಗಿ ಮಾಡೋ, ನೀ ಸಂತ ತುಕಾರಾಮ ಆಗ, ಗೋರಾ ಕುಂಬಾರ ಆಗ, ಜ್ಞಾನೇಶ್ವರ ಮಹಾತ್ಮರ ಆಗ, ಆಗ ಅಲ್ಲಿ ಆದ್ರಿಂದ ನಿನಗೆ ಆಕತ್ತದ ಸುಖ ಎಲ್ಲಿ ಆಕತಿ ನೋಡ. ಇದು ನೀ ಏನು ಬೇಡ್ಕೊಂಡು ದುಃಖನ ಬೇಡ್ಕೊಳತ್ತೀನಿ, ತಪ್ಪಾಕತ್ತ. ನೀ ಏನು ಬೇಡ್ಕೊಂಡು ದುಃಖನೇ ಬೇಡ್ಕೊತೀನಿ. ನನ್ನ ಮಗ ನನ್ನ ನನ್ನ ಮಗ ಪೇಸ ಆಗಲಿತ್ತೀನಿ. ಆ ಪೇಸ ಆದ ನಾಲ್ಕು ಮಂದಿ ಬೂಟ್ಗಾಡಿ ಒದಿತಾನು, ರೊಕ್ಕ ತರ್ತಾನು, ಮಂದಿ ರಕ್ತ ಹಿಂಡ್ತಾನು. ಆ ರಕ್ತನ ಹಿಂಡಿ ತಂದು ನಿನ್ನ ಮನೆಗೆ ಅನ್ನ ಹಾಕ್ತಾನೆ, ಅದು ಪಾಪ. ಈಗೇನು ನೀವು ಕುಡಿಯತ್ತಿ ನೋಡ, ಇದು ಪುಣ್ಯ. ಅದಕ್ಕೆ ಧರ್ಮದ ಹಾದಿ ಯಾವುದು ನಾವು ತಿಳ್ಕೊಬೇಕಾಯ್ತು. ಅದಕ್ಕೆ ನಿನ್ನಲ್ಲಿ ಧರ್ಮ ತಿಳಿದು ನೀನು ಏನು ಬೇಡ್ಕೊಂಡಿಲ್ಲ, ಅವು ಏನು ಬೇಡ್ಕೊಂಡಿಲ್ಲ. ಯಾವ ದೇವರಿಗೆ ಒಬ್ಬರಿಗೆ ಬೇಡ್ಕೊಂಡ ಎಲ್ಲ ಬೇಡ್ಕೊಂಡಂಗ. ನಮ್ದು ಒಂದ ಹೊಳೆ ನೀರು, ಒಂದ ನಮ್ಮನೆ ಶಿವ ಇರ್ತದೆ. ಹಂಗೊಂದು ನಮ್ಮನೆ ಹಿಂಗೊಂದು ನಮ್ಮನೆ ಇರಂಗಿಲ್ಲ. ಆ ಗುಂಡ ಬಾವಿ ಮತ್ತು ಸಪ್ಪಗ ಚೌಳ ಸಿಮಿ ಅವು ಬೋಳ ಬಾವಿ ಇರ್ತಾವ. ಈ ಹೊಳಿ ಏನೈತಲ್ಲ, ದೇವ್ ತೀರ್ಥ ಹೊಳಿ ಮೂವತ್ತ್ ಮೂರು ಕೋಟಿ ದೇವಾಲಯಗಳು ಹಿಡ್ದಲ್ಲ, ಇದೆಲ್ಲ ಒಂದ ನಮೂನಿ ಸಿಮಿ, ಒಂದ ನಮೂನಿ ಮಾತ, ಒಂದ ಒಬ್ಬ ಹೂ ಅಂದ ಎಲ್ಲ ಹೂನ, ಒಬ್ಬ ಅಲ್ಲದ ಅಲ್ಲ. ಬಂಡಿ ಮಠಕ್ಕೆ ನೀ ಕೆಟ್ಟ ಆದ ಅಂದ್ರೆ ದ್ವಾಪರ ಎಲ್ಲ ತಯಾರಿ ಬಂದ್ರೆ ನಿನ್ನ ವ್ಯಾಪಾರ ಹೊಂದಂಗಿಲ್ಲ. ನಿನ್ನ ವ್ಯಾಪಾರ ಆಗ್ಬೇಕಾದ್ರೆ ಬಂಡಿ ಮಠದಾಗ ವ್ಯಾಪಾರ ಆಕತಿ, ಹುಬ್ಬಳ್ಳಿ ಮಹಾದೇವಪ್ಪನ ಮಠದಾಗ ಆಕತಿ, ಬಬಲಾದಿ ಮಠದಾಗ ಆಕತಿ, ಪಂಡರಪುರದಾಗ ಆಕತಿ, ತಿರುಪತಿ ಒಳಗೆ ಆಕತಿ, ಸಿರಸೈಲ ಕಾಶಿ ಒಳಗೆ ನಿನ್ನ ವ್ಯಾಪಾರ ಆಕತಿ. ಆದ್ರೆ ಎಲ್ಲ ವ್ಯಾಪಾರ ಒಂದ ನಮೂನಿ ನಡೀತಾವ. ಎಲ್ಲ ಲಿಂಗದ ಮುಂದೆ, ಎಲ್ಲ ಮೂರ್ತಿ ಮುಂದೆ, ಎಲ್ಲ ದೇವ್ರ ಮುಂದೆ ಒಂದ ನಮೂನಿ. ಆದ ಬಾವಿ ಹಳ್ಳ ಏನಿರ್ತಾವಲ್ಲ ಅವ ಒಂದು ನಮೂನಿ. ಅವು ಯಾವಾಗ ಹೆಂಗಿರ್ತಾವ ಹೇಳಕ್ ಬರಂಗಿಲ್ಲ. ಹಂಗೆ ಈ ಮಾನವ ಯಾವಾಗ ಹೆಂಗಿರ್ತಾನೆ ಹೇಳಕ್ ಬರಂಗಿಲ್ಲ. ಮನ್ಯಾಗ ಗಂಡ ಇರ್ತಾನ, ಅಗದಿ ಅಗದಿ ಶಿವಲ್ಲೇ ಬಾಳೆ ಮಾಡ್ತಿರ್ತಾನ. ಗಂಡನ ಕೂತು ಹೆಂಡತಿನ ಕೊಡ್ತಾನ, ಹೆಂಡತಿನ ಕೂತು ಗಂಡಗೆ ಔಷಧ ಹಾಕ್ತಾನ, ಅಣ್ಣನ ಕೂತು ತಮ್ಮನ ಕೊಡ್ತಾನ. ಆದ್ರೆ ನಮ್ಮ ದೇವ ಯಾರು ಕೊಡ್ತಾನು ಮತ್ತೆ ಯಾರು ಬಿಟ್ಟಾನ?
ಯಾರು ಕೊಂದಾನೆ? ನಿಮ್ಮ ನಿಮ್ಮ ಕರ್ಮ ನಿಮ್ಮನ್ನ ಕೊಂದತಿ, ನಿಮ್ಮ ಧರ್ಮ ನಿಮ್ಮನ್ನ ಕಾದು. ಅದಕ್ಕೆ ಏನು ಹೇಳಕ್ ಬಂದಾರ ಬಬಲ ಚಿಕ್ಕಪ್ಪ ಅಂದ್ರ, ಧರ್ಮದ ಹಾದಿ ಹಿಡಿಜನ, ಕರ್ಮದ ಹಾದಿ ಬಿಡಜನ. ಅದಕ್ಕೆ ನಿನ್ನ ವಿಠೋಬ ರುಕ್ಮಿಣಿ ಇಲ್ಲಿ ಕೂಡಿ ಆಡೋದು ಅಲ್ಲಿ ನೋಡ್ತಿ ಅಂದ್ರ ನಿನ್ನಲ್ಲಿ ಜ್ಞಾನದ ಕಣ್ಣು ಹತ್ತ. ಅಜ್ಞಾನ ಕೇಡಾದಾಗ ಜ್ಞಾನ ಬರ್ತದೆ. ಏ ಮೈಕ್ ಯಾಕೆ ಮಾಡತ್ತೈತೋ? ಅಕ್ಕನ ಮಗಳಿದ್ದಾಗ ಏನ್ ಮಾಡಕ್ ಬರಂಗಿಲ್ಲ ಅದಕ್ಕೆ. ಯಾಕೆ ಬರಂಗಿಲ್ಲ? ಅಕ್ಕನ ಮಗಳ ಏನಂತ ತಗೊಂಡು ನೋಡ್ತಿ ಅಕ್ಕ ಹೇಳ್ತದೆ. ಇಟ್ಕೋ.